Devanahalli ತಾಲೂಕಿನ ಚಿಕ್ಕಸಣ್ಣೆ ಗೇಟ್ ಬಳಿ ರಾಷ್ಟ್ರೀಯ ಹೆದ್ದಾರಿ 7ರಲ್ಲಿ ಚಿಕ್ಕಸಣ್ಣೆ ಗೇಟ್ನಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ರಾಡಾರ್ ಸ್ಪೀಡ್ ಯಂತ್ರವನ್ನು ಬಳಸಿ 2 ಗಂಟೆ ಒಳಗೆ ಸುಮಾರು 30ಕ್ಕೂ ಹೆಚ್ಚು ಅತಿ ವೇಗ ಚಾಲನೆ ವಾಹನಗಳಿಗೆ ಫೈನ್ ಹಾಕುವುದರ ಮೂಲಕ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ ವಿಶ್ವನಾಥ್ ಬಿರಾದರ್ ಮಾತನಾಡಿ, ವೀಕೆಂಡ್ಗಳಲ್ಲಿ ಅಜಾಗೃತವಾಗಿ ದ್ವಿಚಕ್ರ ವಾಹನ ಸವಾರರು ಮತ್ತು ಕಾರು ಚಾಲಕರು ರಸ್ತೆಯಲ್ಲಿ ನಿಗದಿತ ವೇಗಕ್ಕಿಂತ ಹೆಚ್ಚಿನ ವೇಗವಾಗಿ ವಾಹನ ಚಲಾವಣೆ ಮಾಡುವ ದೂರುಗಳು ಹೆಚ್ಚಾಗಿ ಕೇಳಿಬಂದ ಹಿನ್ನೆಲೆಯಲ್ಲಿ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಹಾಗೂ ಹಿರಿಯ ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಹೆದ್ದಾರಿಯಲ್ಲಿ ಪೇಡಾ ಸ್ಪೀಡ್ ಯಂತ್ರವನ್ನು ಬಳಸಿ ಓವರ್ ಸ್ಪೀಡ್ ವಾಹನಗಳಿಗೆ ದಂಡ ವಿಧಿಸುವ ಕೆಲಸ ಮಾಡಲಾಗುತ್ತಿದೆ. ಅಪಘಾತಗಳು ಕಡಿವಾಣವಾಗುವ ದೃಷ್ಟಿಕೋನ ಇಟ್ಟುಕೊಂಡು ವೀಕೆಂಡ್ಗಳಲ್ಲಿ ಈ ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದರು.
ಠಾಣಾಧಿಕಾರಿ ರಾಘವೇಂದ್ರ ಸಾಹೇಬರವರ ಆದೇಶದಂತೆ ಮತ್ತು ಹಿರಿಯ ಅಧಿಕಾರಿಗಳ ಆದೇಶದಂತೆ ಈ ರೋಡಲ್ಲಿ NH 144 road ಇರುತ್ತಲ್ಲ, ಈ ರೋಡಲ್ಲಿ ಎಸ್ಪೆಷಲಿ ಸ್ಯಾಟರ್ಡೆ ಮತ್ತು ಸಂಡೇ ಮತ್ತು ಫ್ರೈಡೆ ಏನು ವೀಕೆಂಡ್ ಇರುತ್ತಲ್ಲ, ಆ ಕಾರಣಕ್ಕೋಸ್ಕರ ಇಲ್ಲೆಲ್ಲ over speed, two wheeler especially two wheeler ಮತ್ತು ಫೋರ್ ವೀಲರ್ ಓವರ್ ಸ್ಪೀಡು. ಈ ರೋಡಲ್ಲಿ ಏನು 80 ಸ್ಪೀಡ್ ಇದೆಯೋ ಕ್ರಾಸ್ ಮಾಡಿ 100, 110 ಎಲ್ಲ ಸ್ಪೀಡ್ ಹೋಗ್ತಿದ್ದಾರೆ. ಅವ್ರ ವಿರುದ್ಧವಾಗಿ ಸ್ಪೆಷಲ್ ಆಗಿ ಇವತ್ತು ಓವರ್ ಸ್ಪೀಡ್ ಸ್ಪೆಷಲ್ ಡ್ರೈವನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ.
ಸಂಚಾರಿ ಪೊಲೀಸರು ರಸ್ತೆಗಿಳಿದು ಓವರ್ ಸ್ಪೀಡ್ ವಾಹನಗಳನ್ನು ತಡೆದು ನಿಲ್ಲಿಸಿ ಓವರ್ ಸ್ಪೀಡ್ ಫೋಟೋಗಳನ್ನು ತೋರಿಸುವುದರ ಮೂಲಕ ಚಾಲಕರಿಂದ ಆನ್ಲೈನ್ ದಂಡ ವಸೂಲಿ ಮಾಡುವುದರ ಮೂಲಕ ರಶೀದಿ ನೀಡಿ ಚಾಲಕರಿಗೆ ಬೇಜವಾಬ್ದಾರಿ ವಾಹನ ಚಾಲನೆ ಮಾಡದಂತೆ ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಜರಿದ್ದರು. Haider Sab, ENEWS TV, Devanahalli.